ಎಲ್ಲರಿಗೂ ನಮಸ್ಕಾರ. ಎಲ್ಲ ಹಿರಿಯ ಮಾಜಿ ಸೈನಿಕರಿಗೆ ಹಾಗೂ ವೀರ ನಾರಿಯರಿಗೆ, ವೀರ ಮಾತೆಯರಿಗೆ ಒಂದು ಸಿಹಿ ಸುದ್ದಿ. ಈ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ದಿನದಂದು ನಾನು ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದ ಜಿಲ್ಲಾ ಅಧ್ಯಕ್ಷ, ಬಾಗಲಕೋಟದಿಂದ ಈ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಅಂಗವಾಗಿ ಎಲ್ಲ ಹಿರಿಯ ಮಾಜಿ ಸೈನಿಕರಿಗೆ, ವೀರ ನಾರಿಯರಿಗೆ, ವೀರ ಮಾತೆಯರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಹೇಳುತ್ತೇನೆ. ಒಂದು ವಿಷಯ ತಮ್ಮೊಂದಿಗೆ ಹಂಚಿಕೊಳ್ಳುವುದೇನೆಂದರೆ, ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ರಾಜ್ಯಾದ್ಯಂತ ಡಾಕ್ಟರ್ ಶಿವಣ್ಣ ಎನ್ ಕೆ ಅವರ ನೇತೃತ್ವದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಸ್ಥಾಪನೆಯಾಗಿ ಎಲ್ಲ ತಾಲೂಕುಗಳಲ್ಲಿಯೂ ಕೂಡ ಸ್ಥಾಪನೆಯಾಗ್ತಾ ಇದೆ. ಒಂದು ಒಳ್ಳೆಯ ಕಾರ್ಯಕಲಾಪಗಳನ್ನು ಮಾಡುತ್ತಾ ಸೈನಿಕರಿಗಾಗಿ, ವೀರನಾರಿಯರಿಗಾಗಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ಬಂದಿದೆ. ಅದೇ ರೀತಿಯಾಗಿ ಬಾಗಲಕೋಟೆಯಲ್ಲಿಯೂ ಕೂಡ ಒಂದು ಒಳ್ಳೆಯ ಕಾರ್ಯವನ್ನು ನಮ್ಮ ಎ ಕೆ ಎಮ್ ಎಸ್ ಮಾಡ್ತಾ ಇದೆ. ಮೊನ್ನೆ ನಾವು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಸರ್ಕಾರಿ ಬೆಳಗಾವಿ ಅಧಿವೇಶನದಲ್ಲಿ, ಸರ್ಕಾರದ ಒಂದು ಅಧಿವೇಶನದಲ್ಲಿ ಒಂದು ಹೋರಾಟವನ್ನು ಡಾಕ್ಟರ್ ಶಿವಣ್ಣ ಅವರ ನೇತೃತ್ವದಲ್ಲಿ ಮಾಡಿದೆವು. ಆ ನಿಟ್ಟಿನಲ್ಲಿ ನಮಗೆ ಒಳ್ಳೆಯ ಒಂದು ಜಯ ಲಭಿಸಿದೆ. ಆ ಹೋರಾಟಕ್ಕೆ ಅನುಗುಣವಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳನ್ನು, ನಮ್ಮ ರಾಜ್ಯಾಧ್ಯಕ್ಷರನ್ನು ತಮ್ಮ ಕಚೇರಿಗೆ ಕರೆದು ನಮ್ಮ ತೊಂದರೆಗಳನ್ನು ಕೂಲಂಕುಷವಾಗಿ ನಲವತ್ತು ನಿಮಿಷಗಳ ಕಾಲ ಮಾತನಾಡಿ ನಮಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸಿದ್ದಾರೆ. ಅವರು ಸೈನಿಕ ಸಮ್ಮಾನ ಯೋಜನೆಯಡಿ ಎಲ್ಲರಿಗೂ ಕೂಡ ನಿವೇಶನವನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲ, ನಿವೇಶನವನ್ನು ಕೊಡ್ತೀವಿ, ಆದರೆ ಜಮೀನನ್ನು ಕೊಡುವಂಥ ಒಂದು ವ್ಯವಸ್ಥೆ ಆಗುವುದಿಲ್ಲ. ಎಲ್ಲರಿಗೂ ನಿವೇಶನವನ್ನು ನಾವು ನೀಡ್ತಾ ಇದ್ದೇವೆ ಎಲ್ಲ ಮಾಜಿ ಸೈನಿಕರಿಗೆ. ಇದು ಹೋಬಳಿಯಲ್ಲಾಗಬಹುದು ಅಥವಾ ತಾಲೂಕಲ್ಲಾಗಬಹುದು ಅಥವಾ ಜಿಲ್ಲೆಯಲ್ಲಾದರೂ ಎಲ್ಲಿಯಾದರೂ ಎಲ್ಲ ಮಾಜಿ ಸೈನಿಕರಿಗೆ ನಿವೇಶನವನ್ನು ಕೊಡುವುದಾಗಿ ಒಂದು ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಮಾಜಿ ಸೈನಿಕರಿಗೆ ಉದ್ಯೋಗ ಮೀಸಲಾತಿ ಹತ್ತು ಪರ್ಸೆಂಟು, ನಮ್ಮ ಮಕ್ಕಳಿಗೂ ಕೂಡ ಉನ್ನತ ಶಿಕ್ಷಣಕ್ಕಾಗಿ ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಅದರಲ್ಲಿ ಕೂಡ ಹತ್ತು ಪರ್ಸೆಂಟ್ ಒಂದು ಅವಕಾಶವನ್ನು ಕೊಡ್ತೀವಿ ಅಂತ ಅವರು ಒಪ್ಪಿಕೊಂಡಿದ್ದಾರೆ. ಮತ್ತು ಜಿಲ್ಲೆಯಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಒಂದು ನಮ್ಮ ಮಾಜಿ ಸೈನಿಕರ ಭವನ ಅಥವಾ ಕಲ್ಯಾಣ ಮಂಟಪ ಮತ್ತು ಅನ್ನೋ ಒಂದು ಯುದ್ಧ ಸ್ಮಾರಕವನ್ನು ಮಾಡುವುದಾಗಿಯೂ ಕೂಡ ಅವರು ತಿಳಿಸಿದ್ದಾರೆ. ಅಂಥ ಒಂದು ಒಂದು ಭರವಸೆಯನ್ನು ಕೊಟ್ಟಂಥ ಮಾನ್ಯ ಮುಖ್ಯಮಂತ್ರಿಯವರಿಗೆ ನಾವು ಧನ್ಯವಾದಗಳನ್ನು ಹೇಳ ಬಯಸುತ್ತೇವೆ. ಮತ್ತು ಅದೇ ರೀತಿಯಾಗಿ ಅದೇ ನಿಟ್ಟಿನಲ್ಲಿ ನಮ್ಮ ಮಾ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಜಿಲ್ಲಾ ಘಟಕವು ಕೂಡ ಒಳ್ಳೆಯ ಕೆಲಸ ಕಲಾಪಗಳನ್ನು ಮಾಡ್ತಾ ಬಂದಿದೆ. ಇವತ್ತು ನಾವು ಹೇಳ್ಬೇಕಂದ್ರೆ ನಾವು ಇವತ್ತು ಇಪ್ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಅಂಗವಾಗಿ ಇವತ್ತು ನಾವು ಪರೇಡ್ ಮಾಡಿ ಬಂದಿದ್ದೇವೆ. ಪೊಲೀಸರ ಜೊತೆ ಎಲ್ಲ ಸೇರಿ ಮಾಡಿ ಇವತ್ತು ಬಂದಿದ್ದೇವೆ. ಮತ್ತು ಅದೇ ನಿಟ್ಟಿನಲ್ಲಿ ತಮಗೆ ಒಂದು ಒಳ್ಳೆಯ ಸುದ್ದಿಯನ್ನು ತಿಳಿಸ್ಬೇಕಂದ್ರೆ, ಈ ಸರ್ಕಾರದ ಒಂದು ನಿವೇಶನಕ್ಕಾಗಿ ಏನು ಫಾರ್ಮ್ ಅದಾವಲ್ಲ, ಆ ಫಾರ್ಮು ನನ್ನೊಟ್ಟಿಗೆ ಇದೆ. ಆ ಒಂದು ಮೂರು ತೆರನಾದಂತಹ ಒಂದು ಫಾರ್ಮ್ ಇದೆ. ಆ ಫಾರ್ಮನ್ನು ತಾವು ತುಂಬಬೇಕು. ತುಂಬಿ ಇವು ನಮ್ಮ ಆಫೀಸಿನಲ್ಲಿ ದೊರೆಯಲಿದ್ದಾವೆ. ಈ ಫಾರ್ಮನ್ನು ತಾವು ತುಂಬಿ ಕೊಡಬೇಕು. ಮತ್ತು ನಮ್ಮ ಈ ಮಾಜಿ ಸೈನಿಕರಿಗೆ ಒಳ್ಳೆಯದಾಗುವುದನ್ನೇ ನಾವು ಬಯಸ್ತಾ ಇದ್ದೇವೆ. ಇದರಲ್ಲಿ ಯಾವುದು ಮೋಸ ಅಥವಾ ತಾವು ಯಾರಿಗೂ ಎಲ್ಲಿ ಹಣ ಕೊಡಬಾರದೆ, ಯಾರಿಗೂ ಹಣ ಕೊಡಲಾರದೆ, ಇದರಲ್ಲಿ ಯಾವುದೂ ಫೀಸ್ ಇಲ್ಲ. ತಾವು ಪುಕ್ಕಟೆಯಾಗಿ ಈ ಫಾರ್ಮನ್ನು ತುಂಬಿ ಕೊಡುವುದಿದೆ. ಒಂದು ವೇಳೆ ನಾವು ಇಲ್ಲಿ ನಮ್ಮ ಕೆಲಸ ಆಗದಿದ್ದರೂ ಕೂಡ ನಾವು ಬೆಂಗಳೂರಿಗೆ ಹೋಗಿ ಇದನ್ನು ಮತ್ತೊಮ್ಮೆ ನಾವು ಹೋರಾಟ ಮಾಡಿ ಇದನ್ನು ನಾವು ಸಕ್ಸಸ್ ಮಾಡ್ತೀವಿ. ಆದರೆ ಯಾರೂ ಇದನ್ನು ತಪ್ಪು ಭಾವಿಸಬಾರದು. ಇದು ಒಂದು ಒಳ್ಳೆಯ ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ನಾನು ತಮ್ಮೆಲ್ಲರಿಗೂ ಕೂಡ ಬಾಗಲಕೋಟೆ ಘಟಕದ ವತಿಯಿಂದ ಎಲ್ಲರಿಗೂ ನಾನು ತಿಳಿಯ ಬಯಸುತ್ತೇನೆ. ಮತ್ತು ಇದೊಂದು ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ದಿನದಂದು ಒಂದು ಮತ್ತು ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಎಲ್ಲ ಮಾಜಿ ಸೈನಿಕರಿಗೆ ಸೈನಿಕರಿಗೆ ಒಂದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂತಕ್ಕಂಥ ಕೆಲಸ ಮಾಡ್ತಾ ಇದೆ. ಅದು ಒಳ್ಳೆಯದೇ ಕೆಲಸ ಇರ್ಬೋದು ಅಥವಾ ಸಿಹಿ ಸುದ್ದಿ ಇರ್ಬೋದು, ಕೆಟ್ಟ ಸುದ್ದಿ ಇರ್ಬೋದು, ಎಲ್ಲದರಲ್ಲಿಯೂ ಕೂಡ ನಾವು ಸೈನಿಕರಿಗಾಗಿ ಒಂದು ಕೆಲಸವನ್ನು ಮಾಡುತ್ತೇವೆ ಅಂತ ಹೇಳ ಬಯಸುತ್ತೇನೆ. ಅದು ವೀರಗತಿ ಪ್ರಾಪ್ತಿಯಾದರೂ ಸಹಿ ಅಥವಾ ಒಂದು ಮನೆಯಲ್ಲಿ ಮದುವೆ ಮುಂಜೆ ಕೂಡ ಇದ್ದರೂ ಕೂಡ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಒಂದು ಒಳ್ಳೆಯ ಒಂದು ಕೆಲಸವನ್ನು ಮಾಡುತ್ತೆ ಅಂತ ಹೇಳ ಬಯಸುತ್ತೇನೆ. ಈ ಒಂದು ನಿವೇಶನದ ಫಾರ್ಮು ನಮ್ಮ ಆಫೀಸಿನಲ್ಲಿ ಸಿಗುತ್ತವೆ. ನಮ್ಮ ಆಫೀಸಿನ address Melligeri complex, station road ಹಾಗೂ ಎಲ್ ಜಿ ಎಸ್ ಟ್ವೆಲ್ವ್ ಅಂದರೆ ಲೋವರ್ ಗ್ರೌಂಡ್ ಫ್ಲೋರ್ನಲ್ಲಿರ್ತಕ್ಕಂಥ ನಮ್ಮ ಆಫೀಸು. ಈ ನಮ್ಮ ನಿವೇಶನದ ಫಾರ್ಮು ಹಳೆ ಬಾಗಲಕೋಟೆಯ ಮೆಳ್ಳಿಗೇರಿ ಕಾಂಪ್ಲೆಕ್ಸ್ನಲ್ಲಿರ್ತಕ್ಕಂಥ ಸ್ಟೇಷನ್ ರೋಡ್ ಪಕ್ಕದಲ್ಲೇ ಇದೆ. ಅದರಲ್ಲಿ ಬಂದು ತಾವೆಲ್ಲರೂ ಈ ಫಾರ್ಮನ್ನು ತೆಗೆದುಕೊಳ್ಳಬಹುದು. ಎಲ್ಲ ನಮ್ಮ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದಲ್ಲಿ ಇದು ದೊರೆಯುತ್ತದೆ. ತಾವು ಏನಾದರೂ ಡೌಟ್ಸ್ ಇದ್ದರೆ ನೇರವಾಗಿ ನಮ್ಮ ಆಫೀಸಿಗೆ ಬಂದು ಕೇಳಬಹುದು ಅಥವಾ ಕಮೆಂಟ್ ಮೂಲಕ ತಾವು ನಮ್ಮೆಲ್ಲ ಸಂಪರ್ಕಿಸಿ ತಿಳಿದುಕೊಳ್ಳಬಹುದು. ಈ ಒಂದು ಹೋರಾಟಕ್ಕೆ ಆ, ಕಾರಣೀಭೂತರಾದಂಥ ಎಲ್ಲ ರಾಜ್ಯಾಧ್ಯಕ್ಷರನ್ನು ಹಿಡಿದು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ, ರಾಜ್ಯದ ಎಲ್ಲ ಪದಾಧಿಕಾರಿಗಳಿಗೆ, ಎಲ್ಲ ತಾಲೂಕು ಅಧ್ಯಕ್ಷರುಗಳಿಗೆ, ನಾನು ಎಲ್ಲ ಮತ್ತು ಎಲ್ಲ ಸಂಘಟನೆಗಳಿಗೆ, ಜಿಲ್ಲೆ, ತಾಲೂಕು, ತಮ್ಮ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳಿಗೆ ನಾನು ಆ, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಬಯಸುತ್ತೇನೆ. ಮತ್ತು ನಾನು ಗದಿಗೆಪ್ಪ ಅರಕೇರಿ, ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಜಿಲ್ಲಾ ಘಟಕ ಬಾಗಲಕೋಟದ ಅಧ್ಯಕ್ಷ.